ಕರಿ ಮೂಜಿ ವರ್ಷದಿಂಚ ಗಂಜಿಮಠ ಕಾರ್ಯನಿರ್ವಹಿಸಾವೊಂದಿತ್ತಿನ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತದ ಗಂಜಿಮಠ ಶಾಖೆ ಗಂಜಿಮಠದ ಮುಖ್ಯ ತಾದಿದ ವೈಕುಂಠ ಪ್ರಭು ಕಟ್ಟಣಗ್ ಶುಕ್ರವಾರ ಸ್ಥಳಾಂತರ ಆಂಡು. ಗಂಜಿಮಠ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಮಾಲತಿ ಎಂ ಸ್ಥಳಾಂತರ ಆಯನ ಶಾಖೆನು ಉದಿಪನ ಮಲ್ತೇರು.
ಗಂಜಿಮಠ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಮಾಲತಿ ಎಂ ಅವರು ಸ್ಥಳಾಂತರಿತ ಗಂಜಿಮಠ ಶಾಖೆಯ ಉದ್ಘಾಟನೆಯನ್ನ ನೆರವೇರಿಸಿಕೊಡಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಅತಿಥಿ ಗಣ್ಯರೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಆತ್ಮಶಕ್ತಿ ಶಾಖೆ ಕರಿನ ಮೂಜು ವರ್ಷದಿಂಚ ಗಂಜಿಮಠ ಕಾರ್ಯನಿರ್ವಹಿಸಾವೊಂದಿತ್ತದು. ಶಾಖೆಡು ಪೊಂಜೋಲೆಗ್ ಹೆಚ್ಚ ಅವಕಾಶ ಕಲ್ಪಿಸಾದು ಕೊಡ್ತೇರು. ಮುಲ್ಪದ ಸಿಬ್ಬಂದಿಲು ಪ್ರೀತಿ ವಿಶ್ವಾಸರ್ದು ಕಾರ್ಯನಿರ್ವಹಿಸಾದ ಗ್ರಾಹಕರ್ನ ಪ್ರೀತಿಗೆ ಪಾತ್ರರಾತೇರು. ಈ ಬ್ಯಾಂಕ್ರ್ದು ಜನಕ್ಲೆಗ್ ನನಲಾತು ಉಪಯೋಗ ತಿಕ್ಕಡ್ ಪಂಡದು ಶ್ರೀಮತಿ ಮಾಲತಿ ಎಂ ಶುಭ ಹಾರೈಸೇರು.
ಪ್ರತಿನಿತ್ಯ ನೋಡುದು, ಯಾಕೆಂದ್ರೆ ಬ್ಯಾಂಕ್ ಅಂದ ಮೇಲೆ ಜನರಿಗೆ ಮುಖ್ಯವಾಗಿ ಕೊಡುವುದು ಸೇವೆ. ಅಲ್ಲಿ ಅದರಲ್ಲಿ ಕೂಡ 90% ಮಹಿಳೆಯರಿಗೆ, ಯಾಕೆಂದ್ರೆ ಯಾವಾಗಲೂ ಮಹಿಳೆಯರಿಗೆ ಕೆಲಸ ಇರುವುದಿಲ್ಲ. ಆದ್ರೆ ಆತ್ಮ ಶಕ್ತಿ ಬ್ಯಾಂಕಲ್ಲಿ 90% ಮಹಿಳೆಯರಿಗೆ ಸಹ ಈ ಒಂದು ಅವಕಾಶವನ್ನು ಈ ಒಂದು ಬ್ಯಾಂಕ್ ಕಲ್ಪಿಸಿದ. ಖಂಡಿತವಾಗಿ ಸರ್ ನಿಮಗೆ ಅಭಿನಂದನೆ. ಬ್ಯಾಂಕ್ ಅಂದ ತಕ್ಷಣ ಇರುವುದು ಜನರಲ್ಲಿರುವಂತ ಪ್ರೀತಿ. ಯಾಕೆಂದ್ರೆ ಅಲ್ಲಿ ಕಾರ್ಯ ನಿರ್ವಹಿಸುವಂತ ಪ್ರತಿಯೊಬ್ಬರು ಜನರ ಮೇಲೆ ಪ್ರೀತಿ ಇದ್ರೆ ಮಾತ್ರ ಬ್ಯಾಂಕಿಗೆ ಪುನೊಮ್ಮೆ ಹೋಗುವಂತ ಮನಸ್ಸಾಗ್ತದೆ. ಯಾಕೆಂದ್ರೆ ಇಲ್ಲಿ ಆ ರೀತಿಯ ಒಂದು ಸಿಬ್ಬಂದಿಗಳು ಇಲ್ಲ. ಎಲ್ಲರೂ ಒಂದು ಹೋದ ತಕ್ಷಣ ಅವರೇ ಬರೀತಾರೆ, ಎಲ್ಲ ನಾವು ಕೂತ್ಕೊಂಡ್ರೆ ಆಯ್ತು. ಬೇರೆ ಬ್ಯಾಂಕಲ್ಲಿ ಆ ರೀತಿಯ ಸೇವೆ ಖಂಡಿತವಾಗಿ ಇರುವುದಿಲ್ಲ. ಯಾಕೆಂದ್ರೆ ನಾವು ಎಜುಕೇಶನ್ ಇಲ್ಲದವರು ಎಲ್ಲಿ ಯಾರಾದ್ರೂ ಕೆಲವೊಮ್ಮೆ ನಾವು ಪಂಚಾಯತಿಗೆ ಸಹ ಬ್ಯಾಂಕ್ ಬೇರೆ ಬ್ಯಾಂಕಿನ ಇದು ಇದು ಅಕೌಂಟ್ ಮಾಡ್ಲಿಕ್ಕೆ ಕೊಟ್ಟ ಅಪ್ಲಿಕೇಶನ್ ಇಟ್ಕೊಂಡು ಬಂದವರು ಸಹ ಇದ್ದಾರೆ. ಆದ್ರೆ ಇಲ್ಲಿ ಹಾಗೆ ಇಲ್ಲ ಸರ್. ಖಂಡಿತವಾಗಿ ನಿಮ್ಮ ಒಂದು ಉತ್ತಮ ಸೇವೆ ಇಲ್ಲಿದೆ. ಆದ್ರೆ ಈ ಒಂದು ಭಾಗದಲ್ಲಿ ಇನ್ನೂ ಇದು ಒಂದು ಉತ್ತಮ ಸೇವೆಯು ಮತ್ತೆ ಜನರಿಗೆ ಇದರ ಉಪಯೋಗ ಇನ್ನಷ್ಟು ದೊರಕಲಿ.
ಗುರುಪುರ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಸೋಹನ್ ಅಧಿಕಾರಿ ಭದ್ರತಾ ಕೋಶನು ಉದಿಪನ ಮಲ್ತದು. ಆತ್ಮಶಕ್ತಿ ಶಾಖೆದಕ್ಲು ಗ್ರಾಹಕರಿಗೆ ಅನುಕೂಲ ಆಯರೆ ಶಾಖೆಯನ್ನು ಸ್ಥಳಾಂತರ ಮಲ್ತದೇರು. 33 ಶಾಖೆಯನ್ನು ಪಡೆಯಿನ ಈ ಸಂಸ್ಥೆ 100 ಶಾಖೆಯನ್ನು ಪಡೆವಡ ಪಣದ ಹಾರೈಸಿರು.
ಒಂದು ಗ್ರಾಹಕರಿಗೆ ಯಾವ ರೀತಿ ಸೇವೆಯನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಗಂಜಿಮಠದಲ್ಲಿ 2 ವರ್ಷದ ಹಿಂದೆ ಆರಂಭವಾದಂತಹ ಸಂಸ್ಥೆ ಜನರ ಪ್ರೀತಿ ಮತ್ತು ವಿಶ್ವಾಸವನ್ನು ಗಳಿಸಿದೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇವತ್ತು ಈ ಜನರಿಗೆ ಮತ್ತು ಗ್ರಾಹಕರಿಗೆ ಉಪಯೋಗವಾಗುವಂತಹ ರೀತಿಯಲ್ಲಿ ಈ ಸಹಕಾರಿ ಸಂಘವನ್ನು ಇವತ್ತು ಸುಸಜ್ಜಿತವಾದಂತಹ ಒಂದು ಕಟ್ಟಡಕ್ಕೆ ಅದು ಜನರಿಗೆ ಅನುಕೂಲವಾಗಲಿ ಅಂತ ಹೇಳಿ ಗ್ರೌಂಡ್ ಫ್ಲೋರಿಗೆ ಇವತ್ತು ನೀವು ಸ್ಥಳಾಂತರಗೊಳಿಸಿದ್ದೀರಿ. ಇದಕ್ಕೆ ನಾನು ಕೂಡ ಒಬ್ಬ ಈ ಬ್ಯಾಂಕಿನ ಗ್ರಾಹಕನಾಗಿ ತಮಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಗಂಜಿಮಠ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಸಾರಮ್ಮ ಗಣಕೀಕೃತ ಬ್ಯಾಂಕಿಂಗ್ ಉದಿಪನ ಮಲ್ತೇರು. ಕಟ್ಟಡದ ಮಾಲಕರು ಶ್ರೀಮತಿ ಸುಧಾ ವಿ ಪ್ರಭು ತುಡರ್ ಬೆಳಗಾಯರು. ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷರು ಚಿತ್ತರಂಜನ್ ಬೋಳಾರ್ ಸಭೆ ನೆತ್ಕೊಂಡು ಪ್ರಾಸ್ತಾವಿಕವಾದ ಪಾತೇರ್ದು ಹೊಸ ಶಾಖೆದ ಉದಿಪನದ ಅಂಗವಾದ ಸಾರ ದಿನಲೆದ ಠೇವಣಿಲೆಗು ವಿಶೇಷ ಬಡ್ಡಿದರ 10.50% ಕೊರೊಂದಿತ್ತದು. ಬಂಗಾರದ ಸಾಲಲೆಗು ಪ್ರತಿ ಗ್ರಾಮ್ಗ್ ಗರಿಷ್ಠ ಮೌಲ್ಯ 10,500 ಮುಟ್ಟ ಒವ್ವೇ ಸೇವಾ ಶುಲ್ಕ ಇಜ್ಜಂದೆ ಸಾಲನು ಸದಸ್ಯರೇ ಕೊರ್ಪುಣು ಪಣ ತಿರಿಪಾಯರು.
ವೈಕುಂಠ ಪ್ರಭು ಕಾಂಪ್ಲೆಕ್ಸ್ನಲ್ಲಿ ಇದೀಗ ನಮ್ಮ ಶಾಖೆಯನ್ನು ತೆರೆಯುವಂತಹ ಅವಕಾಶ ಬಂತು. ಈ ಸಂದರ್ಭದಲ್ಲಿ ಗಂಜಿಮಠ ಶಾಖೆಯನ್ನು ಈ ಒಂದು ಕಳೆದ 3 ವರ್ಷದಲ್ಲಿ ನಮಗೆ ಒಳ್ಳೆಯ ಒಂದು ವ್ಯವಹಾರ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಗ್ರಾಹಕ ಮಿತ್ರರಿಗೆ ನಾನು ಮೊದಲಾಗಿ ವಂದನೆ ಅರ್ಪಿಸ್ತೇನೆ. ಯಾಕಂತ ಹೇಳಿದ್ರೆ ನಾವು ಬೆಳೀತಾ ಬಂದಾಗೆ ನಾವು ಮೇಲೆ ಎತ್ತರದಲ್ಲಿದ್ದಾಗ ಸ್ಟೆಪ್ ಹತ್ಕೊಂಡು ಬರ್ಲಿಕ್ಕೆ ಎಲ್ರಿಗೂ ತೊಂದರೆ ಇತ್ತು. ಒಂದು ಗ್ರೌಂಡ್ ಫ್ಲೋರ್ ಅಲ್ಲೇ ಶಾಖೆ ಬೇಕು ಅಂತ ಹೇಳುವಾಗ ಇಲ್ಲಿ ಒಂದು ಗ್ರೌಂಡ್ ಫ್ಲೋರ್ನಲ್ಲೇ ಸ್ಥಳಾವಕಾಶ ಬಂದಿದೆ. ನಾವು ಈಗಾಗಲೇ ನೋಡಿರ್ಬೋದು, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಕೂಡ ಎಲ್ಲರೂ ಫಸ್ಟ್ ಫ್ಲೋರ್ ಅಲ್ಲಿ ಗ್ರೌಂಡ್ ಫ್ಲೋರ್ಗೆ ಬರಬೇಕೆನ್ನುವಂತ ಅವಕಾಶವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಮಗೆ ಈ ಒಂದು ವೈಕುಂಠ ಪ್ರಭು ಕಾಂಪ್ಲೆಕ್ಸ್ ನಲ್ಲಿ ಅವಕಾಶ ಸಿಕ್ಕಿತು. ಅದಕ್ಕಾಗಿ ಕಟ್ಟಡದ ಮಾಲೀಕರಿಗೆ ನಾನು ಮೊದಲಾಗಿ ವಂದನೆ ಅರ್ಪಿಸ್ತೇನೆ. ಅನುಕೂಲವಾಗುವಂತೆ ನಾವು ಇಲ್ಲಿ ಮಾಡಿದ್ದೇವೆ. ನಿಮ್ಮ ಸಲಹೆ ಸೂಚನೆಗಳು ಸದಾ ಬೇಕು. ಅಷ್ಟೇ ಅಲ್ಲ, ಈ ಗಂಜಿಮಠದಲ್ಲಿ ಈಗ ಪ್ರಾರಂಭದಲ್ಲಿ ನಾವು 10,500 ರೂಪಾಯಿ, ಯಾಕಂದ್ರೆ ಅಪ್ಪಟ ಚಿನ್ನಕ್ಕೆ ನಾವು 10,500 ರೂಪಾಯಿ ಸಾಲವನ್ನು ನೀಡುವ ಯೋಜನೆ ಕೂಡ ಹಾಕೊಂಡಿದ್ದೇವೆ. ನಿಮ್ಮ ಯಾವುದೇ ಒಂದು ಫೈನಾನ್ಸ್ ಅಥವಾ ಯಾವುದೇ ಒಂದು ಸೊಸೈಟಿಯಲ್ಲಿ ಇರಲಿ, ಎಲ್ಲಿದ್ರೂ ಕೂಡ ನಾವು ಬಂಗಾರವನ್ನು ಅಲ್ಲಿಂದ ಬಿಡಿಸಿ ಇಲ್ಲಿ ಸಾಲವನ್ನು ನೀಡುವ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದೇವೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆಯಿರಿ ಅಂತ ಹೇಳ್ಕೊಳ್ಳುತ್ತಾ, ಹಾಗೆ ಡೆಪಾಸಿಟ್ ಕೂಡ ವಿಶೇಷ ಬಡ್ಡಿ ದರ 10.5% ಬಡ್ಡಿ ದರದ ಸೀನಿಯರ್ ಸಿಟಿಸನ್ಗೆ 10.5% ಬಡ್ಡಿ ದರ ನೀಡುವಂತ ಯೋಜನೆ ಕೂಡ ಈ ಶಾಖೆಯಲ್ಲಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಿ ಅಂತ ಹೇಳ್ತಾ,
ಗಂಜಿಮಠ ಗ್ರಾಮ ಪಂಚಾಯತ್ ಸದಸ್ಯರು ಸುನಿಲ್ ಮನೋಜ್ ಫೆರ್ನಾಂಡಿಸ್, ಶ್ರೀಮತಿ ರೇಖಾ ಪ್ರವೀಣ್ ಶೆಟ್ಟಿ, ಗಂಜಿಮಠ ಪೆರಾರ ಬಿಲ್ಲವ ಸಂಘದ ಗೌರವ ಅಧ್ಯಕ್ಷರು ಕೃಷ್ಣ ಕೆ ಅಮೀನ್, ಗಂಜಿಮಠ ರಿಕ್ಷಾ ಚಾಲಕ ಮಾಲಕ ಸಂಘದ ಅಧ್ಯಕ್ಷರು ಜನಾರ್ದನ ಒಡ್ಡೂರು, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರು ಜಿ ಸುನಿಲ್, ಗಂಜಿಮಠ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ನೋನಯ್ಯ ಕೋಟ್ಯಾನ್, ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಸೌಮ್ಯ ವಿಜಯ್, ಆಡಳಿತ ಮಂಡಳಿ ನಿರ್ದೇಶಕರು ಆನಂದ್ ಎಸ್ ಕೊಂಡಾಣ, ಸೀತಾರಾಮ್ ಎಸ್, ರಮನಾಥ್ ಸನಿಲ್, ಮುದ್ದು ಮೂಡುಬೆಳ್ಳೆ, ಟ್ರಸ್ಟಿ ವಿಶ್ವನಾಥ್ ರೆಂಜಾಳ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ರವಿಕಲಾ ಬೊಕ್ಕ ಬಳಗದಕ್ಲು ಪ್ರಾರ್ಥನೆ ಪಂಡೇರು. ಸಹಾಯಕ ಪ್ರಬಂಧಕರು ವಿಶ್ವನಾಥ್ ಸಭೆ ಸುಧಾರಿಕೆ ಮಲ್ತೇರು. ಉಪಾಧ್ಯಕ್ಷರು ನೇಮಿರಾಜ್ ಪಿ ಸೊಲ್ಮೆ ಸಂದಾಯರು.